ನಮಸ್ಕಾರ, ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Akshay Atreya. ವೀಕ್ಷಕರೇ, ನೀವೊಂದ್ಸಲ ಈ ಫೇಸ್ಬುಕ್ ಮತ್ತು ಟ್ವಿಟರ್ ಒಳಗೆ ಹೋಗಿ ನೋಡಿ. ಅಲ್ಲಿ ಪ್ರತಿಯೊಬ್ಬರು ಎಲ್ಲ ವಿಚಾರಗಳಲ್ಲೂ ಎಕ್ಸ್ಪರ್ಟ್ ಥರ ಆಡ್ತಿರ್ತಾರೆ. ಕೋವಿಡ್ ಟೈಮಲ್ಲಿ ಎಲ್ಲರೂ ಆರೋಗ್ಯ ತಜ್ಞರ ಥರ ಆಡ್ತಿದ್ರು. ಸಿನಿಮಾ ಬಂದರೆ ಕ್ರಿಟಿಕ್ಸ್ ಆಗಿಬಿಡ್ತಾರೆ. ಆರ್ಥಿಕ ವಿಚಾರಗಳು ಅಥವಾ ಈ ಬಜೆಟ್ ವಿಚಾರಗಳಾದ್ರಂತೂ ತಜ್ಞರೇ ಆಗೋಗ್ತಾರೆ, ಎಕಾನಮಿಸ್ಟ್ಗಳ ಥರ ಆಡ್ತಾರೆ. ಎಲೆಕ್ಷನ್ ಬಂದರೆ ಪೊಲಿಟಿಕಲ್ ಅನಲಿಸ್ಟ್ಗಳಾಗ್ತಾರೆ. ಹೀಗೆ ಸೋಷಿಯಲ್ ಮೀಡಿಯಾ ಒಂಥರ ಸ್ವಯಂ ಘೋಷಿತ ಬುದ್ಧಿವಂತರ ಸಂತೆ ಅನ್ನೋ ಥರ ಆಗಿದೆ. GDP ಜಾಸ್ತಿ ಆಯಿತು, GDP ಕಮ್ಮಿ ಆಯಿತು ಅಂತೆಲ್ಲ ಮಾತಾಡ್ತಿರ್ತಾರೆ. ಅಂತ ಮಾತಾಡೋರನ್ನ ಯಾರ ಹತ್ರನಾರು ಒಮ್ಮೆ ಕೇಳಿ GDP full form ಏನು ಅಂತ ಅವ್ರಿಗೆ ಖಂಡಿತ ಗೊತ್ತಿರಲ್ಲ. ಆಗ GDP full form ನೋಡೋಕ್ಕೆ ಅಂತ ಗೂಗಲ್ ಮಾಡ್ತಾರೆ. ಇಂಥವರೆಲ್ಲ ಆರ್ಥಿಕತೆ ಬಗ್ಗೆ ಮಾತಾಡ್ತಾ ಅದ್ರ ಬಗ್ಗೆ ಕಮೆಂಟ್ಸ್ ಪಾಸ್ ಮಾಡ್ತಾರೆ. ಮೋದಿಜಿಯನ್ನು, ನಿರ್ಮಲಾ ಸೀತಾರಾಮನ್ ಅವರನ್ನು ಬೈತಾ ಇರ್ತಾರೆ. GDP ಜಾಸ್ತಿ ಆದರೆ ಏನಂತ ಅರ್ಥ, GDP ಕಮ್ಮಿ ಆದರೆ ಏನಂತ ಅರ್ಥ, GDP ಎಷ್ಟಿರಬೇಕು, GDP ಏನನ್ನು ಸೂಚಿಸುತ್ತೆ, ಇದು ಯಾವುದರ ಬಗ್ಗೆನೂ ಅವರಿಗೆ ಬೇಸಿಕ್ ಕೂಡ ಗೊತ್ತಿರೋದಿಲ್ಲ. ಇನ್ನೂ ಕೆಲವರು ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ, ಆದರೆ ಅದನ್ನು ಜನರಿಗೆ ಸಿಂಪಲಾಗಿ ಅರ್ಥ ಮಾಡಿಸೋದಕ್ಕೆ ಬರೋದಿಲ್ಲ. ವೀಕ್ಷಕರೇ, ಇವತ್ತು ನಾನು GDP ಬಗ್ಗೆ ನಿಮಗೆ ಸರಳವಾಗಿ ಅರ್ಥ ಆಗೋ ಥರ ತಿಳಿಸ್ಕೊಡ್ತೇನೆ. ಬಹುಶಃ ಇದಕ್ಕಿಂತ ಸಿಂಪಲಾಗಿ ಅರ್ಥ ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಕಾರ್ಯಕ್ರಮ ಪೂರ್ತಿ ನೋಡಿ, ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಏನೇ ಪ್ರಶ್ನೆಗಳಿದ್ರೂ ಕೂಡ ನಮಗೆ ತಿಳಿಸಿ. GDP ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಅರ್ಥ. GDP real, GDP nominal, GDP per capita, GNI, GNP ಇವೆಲ್ಲವನ್ನ ನೀವು ಕೇಳಿರ್ತೀರ, ಓದಿರ್ತೀರ. ಆದರೆ ಇದು ಯಾವುದರ ಬಗ್ಗೆನೂ ನಿಮಗೆ ಅರ್ಥ ಗೊತ್ತಿರೋದಿಲ್ಲ ಅಲ್ವಾ? ಓಕೆ, ನಾನು ಒಂದು ಉದಾಹರಣೆ ಮೂಲಕ ನಿಮಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಒಂದು 10,000 ವರ್ಷಗಳ ಹಿಂದಕ್ಕೆ ಹೋಗೋಣ. ನೀವು ಒಂದು ಕಾಡಲ್ಲಿ ವಾಸ ಮಾಡ್ತಿರ್ತೀರಾ ಅಂತ ಅಂದ್ಕೊಳ್ಳಿ. ಆ ಕಾಡಲ್ಲಿರೋದು ಎರಡೇ ಮನೆ, ಎರಡೇ ಕುಟುಂಬ. ಒಂದು ನಿಮ್ಮದು, ಇನ್ನೊಂದು ನಿಮ್ಮ ಪಕ್ಕದ ಮನೆ. ನಿಮ್ಮ ಕುಟುಂಬದಲ್ಲಿ 10 ಜನ ಇದ್ದೀರಿ ಅಂತ ಅಂದ್ಕೊಳ್ಳಿ. ನಿಮ್ಮ ಪಕ್ಕದ ಮನೆಯಲ್ಲಿ ಇಬ್ಬರೇ ಇರೋದು ಅಂತ ಅಂದ್ಕೊಳ್ಳಿ. ಓಕೆ, ನಿಮ್ಮದು ಮತ್ತು ನಿಮ್ಮ ಪಕ್ಕದ ಮನೆಯವರದ್ದು ಡೈಲಿ ಒಂದೇ ಕೆಲಸ. ಏನು? ಹಣ್ಣು ಹುಡ್ಕೊಂಡು ಹೋಗೋದು. ಪ್ರತಿದಿನ ನೀವು ಕಾಡಲ್ಲಿ ಆ್ಯಪಲ್ ಗಿಡ ಹುಡ್ಕೊಂಡು ಹೋಗಿ ಆ ಆ್ಯಪಲ್ಗಳನ್ನು ತಂದು ಮನೆಯಲ್ಲಿ ತಿನ್ನೋದು. ಇದು ನಿಮ್ಮ ದಿನಚರಿ ಅಂತ ಅಂದ್ಕೊಳ್ಳಿ.
ಹೀಗೆ ಆ್ಯಪಲ್ ತರೋದಕ್ಕೆ ಹೋದಾಗ ನೀವು ಡೈಲಿ 10 ಆ್ಯಪಲ್ ತರ್ತಿರ್ತೀರ, ಆದರೆ ನಿಮ್ಮ ಪಕ್ಕದ ಮನೆಯವನು 4 ಆ್ಯಪಲ್ ತರ್ತಿರ್ತಾನೆ. ಸರಿ, ಈಗ GDP ಲೆಕ್ಕಾಚಾರದಲ್ಲಿ ಹೇಳೋದಾದರೆ ನಿಮ್ಮ GDP 10 ಹಾಗೂ ನಿಮ್ಮ ಪಕ್ಕದ ಮನೆಯವನದ್ದು GDP 4. ಇದರ ಅರ್ಥ ಏನು? ನಿಮ್ಮ ಶ್ರಮ ಮತ್ತು ಅದಕ್ಕೆ ಸಿಕ್ಕ ಫಲವೇ ಈ GDP. Number ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗುತ್ತೆ? ನಿಮ್ಮ GDP ನಿಮ್ಮ ಪಕ್ಕದ ಮನೆಯವನ GDPಗಿಂತ 6 ಜಾಸ್ತಿ ನಂಬರ್ ಇದೆ ಅಲ್ವಾ? ಆದರೆ ನೀವು ಇಲ್ಲಿ ಗಮನಿಸಬೇಕಾಗಿರೋ ವಿಷಯ ಏನು ಅಂದರೆ, ನೀವು ಮನೆಯಲ್ಲಿ 10 ಮಂದಿ ಇದ್ದೀರಾ, ನಿಮ್ಮ ಪಕ್ಕದ ಮನೆಯಲ್ಲಿ ಇರೋದಿಬ್ಬರೇ. ಸೊ ಸಮವಾಗಿ ಹಂಚಿದ್ರೆ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಡೈಲಿ ಒಂದೊಂದು ಆ್ಯಪಲ್ ಸಿಗುತ್ತೆ. ಅದೇ ಪಕ್ಕದ ಮನೆಯಲ್ಲಿ ಡೈಲಿ ಒಬ್ರೊಬ್ರಿಗೆ ಎರಡೆರಡು ಆ್ಯಪಲ್ ಸಿಗುತ್ತೆ. ಸರಿನಾ? GDP per capita ಅಂದರೆ ಇದೆ. ನಿಮ್ಮ GDP per capita ಎಷ್ಟಾಗತ್ತೆ? 10 by 10 is equal to 1. ನಿಮ್ಮ ಪಕ್ಕದ ಮನೆಯವನ ಪರ್ ಕ್ಯಾಪಿಟಾ ಎಷ್ಟಾಗತ್ತೆ? 4 by 2 equal to 2. That means ನಿಮ್ಮ ಪಕ್ಕದ ಮನೆಯವನು ನಿಮಗಿಂತ ಸುಖವಾಗಿದ್ದಾನೆ, ನಿಮಗಿಂತ ಜಾಸ್ತಿ ತಿನ್ನೋದಕ್ಕೆ ಸಿಗ್ತಾ ಇದೆ ಅಲ್ವಾ? ಓಕೆ, ಈಗ ಈ ಸ್ಟೋರಿಗೊಂದು ಟ್ವಿಸ್ಟ್ ಕೊಡೋಣ. ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಆ್ಯಪಲ್ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ ಅಂದ್ಕೊಳ್ಳಿ. ಸೊ ಅವರಲ್ಲಿ ಕೆಲವರು ಅರ್ಧ ಆ್ಯಪಲ್ ಸಾಕು ಅಂತಾರೆ, ಹಾಗೆ ಅಂದ್ಕೊಳ್ಳೋಣ. ಆದರೆ ನಿಮ್ಮ ಪಕ್ಕದ ಮನೆಯಲ್ಲಿ ಇರೋವರಿಗೆ ಆ್ಯಪಲ್ ಅಂದರೆ ಪ್ರಾಣ. ಅವರಿಗೆ ಒಬ್ಬರಿಗೆ 2 ಆ್ಯಪಲ್ ಸಿಕ್ಕಿದ್ರೂ ಸಾಕಾಗ್ತಾ ಇಲ್ಲ, ಒಬ್ರೊಬ್ಬರಿಗೆ ದಿನಕ್ಕೆ 4 ಆ್ಯಪಲ್ ಬೇಕು ಅಷ್ಟು ಆಸೆ. ಹಾಗಾದರೆ ಈಗ 2 ಫ್ಯಾಮಿಲಿಯಲ್ಲಿ ಯಾರು ಹೆಚ್ಚು ಖುಷಿಯಾಗಿದ್ದಾರೆ? ನಿಮ್ಮ ಕುಟುಂಬ ತಾನೆ? ಎಸ್, ನಿಮ್ಮ ಮನೆಯಲ್ಲಿ 10 ಆ್ಯಪಲ್ ಇದೆ, ಆದರೆ ಅದೇ ಖಾಲಿ ಆಗ್ತಾ ಇಲ್ಲ. ನಿಮ್ಮ ಮನೆಯಲ್ಲಿ ಅಗತ್ಯಕ್ಕಿಂತ ಡಬಲ್ ಕ್ವಾಂಟಿಟಿ ಇದೆ. ನಿಮ್ಮ ಪಕ್ಕದ ಮನೆಯಲ್ಲೇ ಇರೋದು ಇಬ್ಬರೇ, 2 ಆ್ಯಪಲ್ ಸಿಗ್ತಿದೆ, ಆದರೆ ಅವ್ರಿಗೆ ಖುಷಿ ಇಲ್ಲ, ಇನ್ನೂ 2 ಎಕ್ಸ್ಟ್ರಾ ಬೇಕು ಅನ್ನೋ ಆಸೆ. ಅರ್ಥಾತ್ ಅವರಿಗೆ ಅವರ ಆಸೆಯ ಅರ್ಧದಷ್ಟು ಮಾತ್ರ ಸಿಗ್ತಿದೆ. ಇದನ್ನೇ GDPಯ PPP ಅಂತ ಅನ್ನೋದು. ಇಲ್ಲಿ ನಿಮ್ಮ GDP PPP ನಿಮ್ಮ ಪಕ್ಕದ ಮನೆಯವರಿಗಿಂತ 4 ಪಟ್ಟು ಜಾಸ್ತಿ ಆದಂಗಾಯ್ತು. ಬಹುಶಃ ನಿಮಗೆ ಈ GDP, GDP per capita ಮತ್ತು GDPಯ PPP ಅಂದರೆ ಏನು ಅನ್ನೋದು ಅರ್ಥ ಆಗಿರಬಹುದು. ಈಗ GDP ಅಂದರೆ ದೇಶದ ಉತ್ಪನ್ನದ ಟೋಟಲ್ ಮಾರ್ಕೆಟ್ ವ್ಯಾಲ್ಯೂ. ಅಂದಹಾಗೆ ಈಗ ಭಾರತದ GDP 37 lakh ಕೋಟಿ ಡಾಲರ್ ಇದೆ. ಹಾಗಂದ್ರೆ ಏನರ್ಥ? ನಾವು ಈ ವರ್ಷದಲ್ಲಿ 37 ಲಕ್ಷ ಕೋಟಿ ಡಾಲರ್ನಷ್ಟು ಗೂಡ್ಸ್ ಆ್ಯಂಡ್ ಸರ್ವಿಸ್ ನೀಡಿದೀವಿ ಅಂತ.
ಒಬ್ಬ ಟೀ ಮಾರೋನು ಒಂದು ವರ್ಷದಲ್ಲಿ 50,000 ರೂಪಾಯಿಯ ಟೀ ಮಾರಿದ್ದಾನೆ ಅಂತ ಇಟ್ಕೊಳ್ಳಿ. ದೇಶದ GDPಗೆ ಅವನ ಕಾಣಿಕೆ ಸುಮಾರು 50,000 ರೂಪಾಯಿ ಅಂತ ಪರಿಗಣಿಸಲಾಗತ್ತೆ. ಒಬ್ಬ ಕ್ಷೌರಿಕ ಒಂದು ವರ್ಷಕ್ಕೆ ಹೇರ್ ಕಟ್ ಮುಖಾಂತರ 1 ಲಕ್ಷ ಸಂಪಾದನೆ ಮಾಡಿದಾನೆ ಅಂತ ಅನ್ಕೊಳ್ಳಿ. GDPಗೆ ಅವನ ಕೊಡುಗೆ 1 ಲಕ್ಷ ರೂಪಾಯಿ ಅಂತ ಅರ್ಥ. ನಿಮ್ಮದೊಂದು ಕಂಪ್ನಿ ಇದೆ. ಆ ಕಂಪ್ನಿ 100 ಕೋಟಿ ಮೊತ್ತದ ಫಿನಿಶಿಂಗ್ ಗೂಡ್ಸನ್ನು ಮಾರಾಟ ಮಾಡುತ್ತೆ ಅಂದರೆ ಅದು ದೇಶಕ್ಕೆ ಕೊಡೋ GDP 100 ಕೋಟಿ. ಸೊ GDP ಅಂದರೆ ಅದು ದೇಶದ ವರ್ಕೌಟ್ ಫೂಟ್ ಅಂತ ಹೇಳಬಹುದು. GDP ಜಾಸ್ತಿ ಆಗ್ತಾ ಇದೆ ಅಂದರೆ ದೇಶದ ವರ್ಕೌಟ್ ಫೂಟ್ ಹೆಚ್ಚಾಗ್ತಿದೆ ಅಂತ ಅರ್ಥ. 2020-21ರಲ್ಲಿ ಭಾರತದ GDP ದೊಡ್ಡ ಕುಸಿತ ಕಾಣುತ್ತೆ. ಕಾರಣ ಕೋವಿಡ್ ಮತ್ತು ಲಾಕ್ಡೌನ್. ಜನರು ಕೆಲಸ ಮಾಡೋದನ್ನು ನಿಲ್ಲಿಸ್ತಾರೆ, ವರ್ಕೌಟ್ ಫುಡ್ ಇಲ್ಲವಾಗತ್ತೆ, ಫಿನಿಶ್ಡ್ ಗೂಡ್ಸ್ ಹೊರಬರೋದೇ ಇಲ್ಲ. ಆಗ ಆಟೋಮ್ಯಾಟಿಕ್ ಆಗಿ GDP ಬಿದ್ದೋಗುತ್ತೆ ಅಲ್ವಾ? ಈಗ ಭಾರತ GDP ಪಟ್ಟಿಲಿ 5ನೇ ಸ್ಥಾನದಲ್ಲಿದೆ. ಅಂದರೆ 5ನೇ ದೊಡ್ಡ ಆರ್ಥಿಕತೆ ಅಂತ ಹೇಳ್ತಾ ಇರೋದು ಇದಕ್ಕೇನೆ. ಆದರೆ ಪರ್ ಕ್ಯಾಪಿಟಾ GDP ಪಟ್ಟೀಲಿ ನಮಗೆ 144ನೇ ಸ್ಥಾನ ಇದೆ. ಯಾಕೆ ಯಾಕೆ ಹೇಳಿ ನೋಡೋಣ. ಕಾರಣ ನಮ್ಮ ದೇಶದ ಜನಸಂಖ್ಯೆ. ನೀವು ಒಂದು ಜಮೀನು ಅಗೆಯೋದಕ್ಕೆ 10,000 ರೂಪಾಯಿ ಕೊಡ್ತೀರಿ ಅಂತ ಇಟ್ಕೊಳ್ಳಿ. ಒಂದು JCB ಬಂದರೆ ಅದು 100 ಜನ ಮಾಡೋ ಕೆಲಸವನ್ನು ಒಂದೇ ಮಾಡಿ ಮುಗಿಸುತ್ತೆ. JCB ಇಲ್ಲ ಅಂದರೆ 100 ಜನ ಕೆಲಸ ಮಾಡ್ತಾರೆ. ಕೆಲಸ ಮಾಡೋರಿಗೆ ತಲಾ 100 ರೂಪಾಯಿ ಸಿಗುತ್ತೆ. JCBಯಲ್ಲಿ ಒಬ್ಬರಿಗೆ 10,000 ಸಿಗುತ್ತೆ. ಇದರ ಅರ್ಥ ಏನು? ಟೆಕ್ನಾಲಜಿ ಸ್ಟ್ರಾಂಗ್ ಆದರೆ GDP per capita ಲಿಸ್ಟ್ನಲ್ಲಿ ನಾವು ಇನ್ನೂ ಮೇಲೆ ಮೇಲೆ ಹೋಗ್ತಾ ಇರ್ಬೋದು. ಪರ್ ಕ್ಯಾಪಿಟಾ GDP ಹೆಚ್ಚು ಮಾಡೋದಕ್ಕೆ ಇರೋದು ಒಂದೇ ಮಾರ್ಗ, ಇರೋ ಜನಸಂಖ್ಯೆಯನ್ನು ಪ್ರೊಡಕ್ಟಿವ್ ಆಗಿ ಬಳಸ್ಕೊಳ್ಳೋದು. ಆದರೆ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರವನ್ನು ನೀವು ಅರ್ಥ ಮಾಡ್ಕೋಬೇಕು. GDP ಮತ್ತು GDP per capita ಇವೆರಡರ ಸರಿಯಾದ ನಂಬರ್ ನಮಗೆ ಸಿಗಬೇಕು ಅಂದರೆ ಇಲ್ಲಿ ನಾವು ಬರೀ ದುಡಿದ್ರೆ ಮಾತ್ರ ಸಾಕಾಗಲ್ಲ, ಖರ್ಚಿನ ಲೆಕ್ಕವನ್ನು ಕೂಡ ಹಾಕಬೇಕು. ಅದೇ GDP PPP. ವೀಕ್ಷಕರೇ, ಭಾರತದ GDP per capita $2,500 ಇದೆ. ಯುನೈಟೆಡ್ ಕಿಂಗ್ಡಮ್ಮಿನ GDP per capita $47,000 ಇದೆ. ಭಾರತದ ಕಾಸ್ಟ್ ಆಫ್ ಲಿವಿಂಗ್ಗೆ $2,500 ಅನ್ನೋದು ಸಮೃದ್ಧ ಅನ್ಸುತ್ತೆ. ಆದರೆ UK ಅವರಿಗೆ $47,000 ಇದ್ದರೂ ಅದು ಏನಕ್ಕೂ ಸಾಕಾಗೋಗ್ತಿಲ್ಲ.
ಓಕೆ, ಈಗ ಅಮೇರಿಕಾ GDP $5 ಇದೆ ಅಂದ್ಕೊಳ್ಳಿ, ಭಾರತದ್ದು $1 ಅಂದ್ಕೊಳ್ಳಿ. ಭಾರತದಲ್ಲಿ ಒಂದು ಬರ್ಗರ್ಗೆ ಅರ್ಧ ಡಾಲರ್ ಕೊಟ್ಟರೆ ಸಿಗುತ್ತೆ. ಆದರೆ ಅಮೇರಿಕಾದಲ್ಲಿ ಒಂದು ಬರ್ಗರ್ಗೆ $7 ಕೊಡಬೇಕಾಗತ್ತೆ. ಹಾಗಾದರೆ ಯಾರ GDP better ನಿಮ್ಮ ಪ್ರಕಾರ? ಭಾರತದ್ದೇ ಅಲ್ವಾ? ಹಾಂ, ಇನ್ನು GDP PPP. GDP PPP ಅಂದರೆ ದೇಶದ ಪರ್ಚೇಸಿಂಗ್ ಪವರ್ ಎಷ್ಟಿದೆ ಅನ್ನೋದನ್ನು ತಿಳಿಸೋ ಸೂಚ್ಯಂಕ. ಈಗ ಭಾರತದ GDP PPP ರ್ಯಾಂಕಿಂಗ್ನಲ್ಲಿ 3ನೇ ಸ್ಥಾನದಲ್ಲಿದೆ. ಸೊ ಈಗ GDP ಅಂದರೆ ಏನು ಹೇಳಿ? ದೇಶದ ಒಂದು ವರ್ಷದ ಗೂಡ್ಸ್ ಆ್ಯಂಡ್ ಸರ್ವಿಸ್ನ ಒಟ್ಟು ಮೊತ್ತ. ಇದನ್ನು ಕೆಲವೆಡೆ ಪ್ರತಿ ಕ್ವಾರ್ಟರ್ಗೂ ಚೆಕ್ ಮಾಡ್ತಾರೆ. GDP per capita ಅಂದರೆ GDPಯಲ್ಲಿ ಇರೋ ಪ್ರತಿಯೊಬ್ಬರ ಪಾಲು. ಬಹುಶಃ ಈಗ ನಿಮಗೆ GDP ಅನ್ನೋದ್ರ ಬಗ್ಗೆ ಒಂದು ಬೇಸಿಕ್ ಐಡಿಯಾ ಬಂದಿರಬಹುದು ಹಾಗನ್ಕೋತೀನಿ. ಭಾರತದ GDP ಇವತ್ತು ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿರೋದಕ್ಕೆ ಕಾರಣ ನಮ್ಮಲ್ಲಿನ ಪ್ರೊಡಕ್ಟಿವಿಟಿ. ಆದರೆ GDP per capita ಕಡಿಮೆ ಇರೋದಕ್ಕೆ ಕಾರಣ ಇಲ್ಲಿನ ಜನಸಂಖ್ಯೆ. ಒಂದು ವೇಳೆ ನಮ್ಮ ಜನಸಂಖ್ಯೆಯಿಂದ ಪ್ರೊಡಕ್ಟಿವಿಟಿ ಕೂಡ ಹೆಚ್ಚಾಗ್ತಾ ಹೋದರೆ ನಮ್ಮ ದೇಶವನ್ನು ಆರ್ಥಿಕತೆ ವಿಚಾರದಲ್ಲಿ ಯಾರಿಂದಲೂ ಹಿಂದಿಡೋದಕ್ಕೆ ಆಗೋದಿಲ್ಲ. ಮೋದಿಜಿ ಈಗ ಟಾರ್ಗೆಟ್ ಮಾಡ್ತಾ ಇರೋದು ಇದನ್ನೇ. ಯೂನಿಫಾರ್ಮ್ ಸಿವಿಲ್ ಕೋಡ್ ಮೂಲಕ ಜನಸಂಖ್ಯೆಗೆ ಕಡಿವಾಣ ಹಾಕೋದು, ಇರೋ ಜನಸಂಖ್ಯೆಯನ್ನ ಆತ್ಮನಿರ್ಭರ ಮಾಡಿ ಉತ್ಪಾದಕತೆ ಹೆಚ್ಚಿಸೋದು. ಈಗ ನಂಬರ್ 3 ಅಲ್ಲ, ನಂಬರ್ 1 ಆರ್ಥಿಕತೆಗೆ ಹೋಗೋ ಭಾರತದ ಕನಸು ನನ್ಸಾಗತ್ತೆ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾರೆ TV Vikrama. TV ವಿಕ್ರಮದ ಅಷ್ಟು ಕಾರ್ಯಕ್ರಮಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ ಮುಖಾಂತರ ನಮಗೆ ತಿಳಿಸಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.